A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ರಾಂಪುರ ಪಿಎ ಗ್ರಾಮದಲ್ಲಿ ನಡೆದ ಸೇವಾ ನಿವೃತ್ತಿ ಸನ್ಮಾನ ಸಮಾರಂಭವು ತುಂಬಾ ಅದ್ದೂರಿಯಾಗಿ ನಡೆಯಿತು. ಸುಮಾರು 30 ವರ್ಷಗಳ ಕಾಲ ಶೈಕ್ಷಣಿಕ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಶ್ರೀಮತಿ ಎಸ್ಎಂ ಬಿರಾದರ್ ಹಾಗೂ ಶ್ರೀಮತಿ ಆರ್ಪಿ ಕುಲಕರ್ಣಿ ಗುರುಮಾತೆಯರನ್ನ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ರಾಂಪುರ ಪಿಎ ವತಿಯಿಂದ ಊರಿನ ಹಿರಿಯರು, ಮಕ್ಕಳು, ಶಿಕ್ಷಕರು ಎಲ್ಲರೂ ಸಂಭ್ರಮದಿಂದ ಸನ್ಮಾನಿಸಿ ಬೀಳ್ಕೊಟ್ರು. ಕಾರ್ಯಕ್ರಮದಲ್ಲಿ ಪ್ರಭಾರಿ ಮುಖ್ಯ ಗುರುಗಳಾದ ಎಸ್ಜಿ ಕುಲಕರ್ಣಿ ಹಾಗೂ ಪೆಂಡಾಲ್ ಸೇವೆ ಒದಗಿಸಿದ ಅದೇ ಶಾಲೆಯ ಹಳೆಯ ವಿದ್ಯಾರ್ಥಿಯಾಗಿರುವ ವಾಸಿಂ ಗೋಗಿ ಪತ್ರಕರ್ತರು ಅವರನ್ನ ಸನ್ಮಾನಿಸಲಾಯಿತು. ಮಕ್ಕಳ ಪ್ರೀತಿ ಹಾಗೂ ಶಾಲೆಯ ಋಣವನ್ನ ಯಾವತ್ತೂ ತೀರಿಸಲಿಕ್ಕೆ ಆಗದು ಎಂದು ಸನ್ಮಾನ ಸ್ವೀಕರಿಸಿ ಕುಲಕರ್ಣಿ ಗುರುಮಾತೆಯರು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಊರಿನ ಪ್ರಮುಖರಾದ ಅಮೀರ್ ರಂಜಾನ್ ಮುಜಾವರ್, ಅನಿಲ್ ದೊಡ್ಮನಿ, ಉರ್ದು ಶಾಲೆಯ ಮುಖ್ಯ ಗುರುಗಳು, ಅಡುಗೆ ಸಿಬ್ಬಂದಿಗಳು, ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಎನ್ಐ ಅತ್ತಾರ್ ಹಾಗೂ ಪ್ರಾಥಮಿಕ ಪ್ರೌಢಶಾಲೆಯ ಬೋಧಕ, ಬೋಧಕೇತರ ಸಿಬ್ಬಂದಿಗಳು, ಬಿಎಡ್ ಶಿಕ್ಷಣಾರ್ಥಿಗಳು ಹಾಜರಿದ್ದರು. ವಿದ್ಯಾರ್ಥಿನಿಯರಾದ ಶಿವಲೀಲಾ ಹಾಗೂ ಸಂಗಡಿಗರು ಪ್ರಾರ್ಥಿಸಿದರು. ಗುರುಗಳಾದ ಕೆಎಚ್ ಜಂಬ್ಗಿ ಸ್ವಾಗತಿಸಿದರು. ಎನ್ಎಸ್ ರಜಪೂತ್ ವಂದಿಸಿದರು ಹಾಗೂ ಶ್ರೀ ಎಸ್ಐ ಅಂಕಲಿಗೆ ಗುರುಗಳು ನಿರೂಪಣೆ ಮಾಡಿದರು. ವರದಿ ವಶೀಂ ಗೋಗಿ.
ಪುಣ್ಯ ಭೂಮಿ ಅಂತ ನಾವು ಭಾಳ ಸಲ ಬಂದವ್ರಿಗೆ ನಾನು ಎಲ್ಲರಿಗೂ ಹೇಳೀನಿ. ಎಷ್ಟು ಜನ ರಾಂಪುರಕ್ಕೆ ಅಪಾಯಿಂಟ್ಮೆಂಟ್ ಆಗಿ ಬಂದ್ರು, ನಾನು ಅವರಿಗೆಲ್ಲ ಹೇಳೀನಿ, ಏನು ಭಾಳ ಚಲೋ ಅದ, ಟ್ರಾನ್ಸ್ಫರ್ ತಗೋಬೇಡ್ರಿ, ಈ ಭೂಮಿನೇ ಪುಣ್ಯ ಭೂಮಿ ಅದ ಹೇಳ್ತಾರ್ರಿ. ನಮ್ಮಲ್ಲಿ ಹೋಮ ಮಾಡೋ ಮುಂದಾಗ ಕುಲದೇವರನ್ನ ಪ್ರಾರ್ಥನೆ ಮಾಡ್ತಾರೆ, ಇಷ್ಟ ದೇವತೆಯನ್ನ ಪ್ರಾರ್ಥನೆ ಮಾಡ್ತಾರೆ, ಸ್ಥಾನ ದೇವತೆಯನ್ನ. ಕೆಲವೊಂದು ಜಾಗ ರಾವ್ ಇರ್ತಾವಂತಾರ ನೋಡ್ರಿ, ಆ ರಾವ್ ಇದ್ದ ಜಾಗದೊಳಗೆ ಯಾವ ಸಕ್ಸಸ್ ಆಗಲ್ರಿ. ಅದಕ್ಕೆ ಈ ರಾಂಪುರ ಅನ್ನುವಂಥದ್ದು ಅತ್ಯಂತ ಏನ್ರಿ ಯಶಸ್ವಿ ಒಂದು ಭೂಮಿ. ಅದನ್ನು ಮಾತ್ರ ನಾನು ಎದೆ ತಟ್ಟಿ ಹೇಳ್ತೀನಿ. ಅದಕ್ಕೆ ಇಲ್ಲಿ ಇದ್ದಂಥವ್ರು ಅವರು ಇವರು ಅಂತ ಹೆಸರು ಹೇಳಲಿಕ್ಕೆ ನನಗೆ ಭಾವ ತುಂಬಿ ಎದೆ ತುಂಬಿ ಬಂದದ್ರಿ. ಅದಕ್ಕೆ ಇನ್ನೊಂದು ಹೇಳ್ತಾರೆ, ಹಾಡು ಹಕ್ಕಿಗೆ ಬೇಕೇ ಬಿರುದು ಸನ್ಮಾನ, ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ. ನಾನು ವೃತ್ತಿ ಮಾಡೋ ಮುಂದೆ ನನಗೆ ಅವ್ರು ಚಲೋ ಅನ್ಬೇಕು, ನನಗೆ ವರ್ಣಿಸ್ಬೇಕು, ನಾ ದೇವರ ತನಕ ಹೇಳ್ತೀನಿ ಎಂದೂ ಅಪೇಕ್ಷೆ ಪಡಲಿಲ್ಲ. ಯಾಕಂತಂದ್ರೆ ಅದು ಬಿರುದು ಸನ್ಮಾನಕ್ಕಿಂತಲೂ ಆ ಒಂದು ಪ್ರತಿಕ್ರಿಯೆ ತಾನೇ ಬರ್ತದ್ರಿ. ಅದಕ್ಕೆ ಇವೆಲ್ಲ ಒಂದು ಇದಕ್ಕಿಂತಲೂ ನನಗೆ ಆತ್ಮತೃಪ್ತಿ. ವಿದ್ಯಾರ್ಥಿಗಳು ನೋಡ್ರಿ ಎಂಥ ಚಂದ ನಮ್ಗೆ ಬಂದು, ಇಷ್ಟು ವಿದ್ಯಾರ್ಥಿಗಳು, ಬಹಳಷ್ಟು ವಿದ್ಯಾರ್ಥಿಗಳು ನಮಗೆ ಭೇಟಿ ಆಗ್ತಾರ. ಮೇಡಮ್ ಅವರ ಅದನ್ನೇನು ಹೇಳಿದ್ರೆ ಅದು ಒಂದು ಸಮಯದ ಅಭಾವ. ಅದಕ್ಕೆ ಎಲ್ಲ ಮುದ್ದು ವಿದ್ಯಾರ್ಥಿಗಳು ನನಗೆ ಬಹಳಷ್ಟು ಪ್ರೀತಿಯನ್ನು ಕೊಟ್ಟಾರ. ಅದಕ್ಕೆ ನೀವೆಲ್ಲ ಕರೆಸಿ ನಮ್ಗ ಇಲ್ಲಿ ಇಂಥ ಒಂದು ಭವ್ಯ ಒಂದು ನೋಡ್ರಿ, ನಮ್ಮ ವಿದ್ಯಾರ್ಥಿನಿ ಇವನಿಗೂ ಭಾಳ ಬೈತಿದ್ದೇನ್ರಿ ನಾನು, ಅಷ್ಟೇ ಪ್ರೀತಿಯಿಂದ ಅವ ಇದು ಹಾಕ್ಯಾನ ಪೆಂಡಾಲ. ಅದಕ್ಕೆ ಅವ್ನಿಗೆ ವಿಶೇಷವಾಗಿ ಎಲ್ಲ ನನ್ನ ಮುದ್ದು ವಿದ್ಯಾರ್ಥಿಗಳು ಉನ್ನತ ಸ್ಥಾನಕ್ಕೆ ಇರಲಿ. ನನ್ನ ಕೈಯಲ್ಲಿ ಕಲ್ತಂಥವ್ರು ನನ್ನ ಮಕ್ಕಳಿಗಿಂತಲೂ ಹೆಚ್ಚಿನ ಒಂದು ವೈಭವವನ್ನ, ಆನಂದವನ್ನ ಅನುಭವಿಸಲಿ ಅಂತ ಹೇಳಿ ನಾನು ಎಲ್ಲ ವಿದ್ಯಾರ್ಥಿಗಳಿಗೆ ಇನ್ನೊಂದ್ಸಲ ಹೇಳ್ತೀನಿ. ಅದೇ ಥರ ಬರೀ ನಾವು ಆವೇಶದಿಂದ ಹೇಳಿದ್ರಲ್ರಿ, ನೀವು ಪ್ರಯತ್ನ ಮಾಡಬೇಕು. ಅದಕ್ಕೆ ಈಗ ಇಲ್ಲಿರುವಂಥ ಈ ನನಗೆ ಹೈಸ್ಕೂಲು ಪ್ರೈಮರಿ ನನಗೇನು ಅನ್ಸೇ ಇಲ್ರಿ. ಇದನ್ನ ಕಟ್ಟಿಸಿದವ್ರೇ ನಾವೇ ಹೈಸ್ಕೂಲ್.
ಇರುದೆ. ಅದ್ರ ಹಿಂದೆ ನಮ್ಮ ಅಂಕಲಿಗೆ ಸರ್ ಬಂದಾರೆ, ನಮ್ಮ ಈ ಕೊರಡೆ ಬಂಕಲಿಗೆ ಸರು ಅವ್ರು ಏನದ ಬಹಳ ಒಂದು ಎಲ್ಲಾ ಮಾಸ್ತರ್ಗಳಿಗೆ ಮತ್ತೆ ಎಲ್ಲಾ ಶಿಕ್ಷಕರ ಬಳಗದವ್ರಿಗೆ, ಊರನವ್ರಿಗೆ ಎಲ್ಲರನ್ನು ಕರ್ಕೊಂಡು ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಸಹ ನಮ್ಮನ್ನು ಕರೆಸಿ ಅವ್ರು ಮಾಡ್ತಾರೆ. ಯಾಕಂದ್ರೆ ಈ ಸಾಲಿಗೆ ನಾ ಬಹಳ, ಯಾಕಂದ್ರೆ ಸಾಲಿ ಮಗ್ಗಲಿಕ್ಕೆ ನಂದೊಂದು ಮನಿ, ಅಲ್ಲಿ ಊರ ಸಂಗಸ್ವಾಮಿ ಕರ್ಪೂರ್ ಮಠ ಅವ್ರು ಇಬ್ರು ಮನಿ ನಮ್ದು ಮಗ್ಗಲಿಗೆ. ಮಾಸ್ತರ್ಗಳು ಹಾಕ್ಯಾಡಿದ್ರು ನ್ಯಾಯ ನ್ಯಾಯ ಮಾಡ್ಬೇಕು, ಮಕ್ಳು ಶೆಟ್ಕೊಂಡು ಹೋದ್ರು ನಾವೇ ಕರ್ಕೊಂಬರ್ಕ್ ಹಿಂಗ ಒಂದ್ ನಮ್ಗೊಂದು ಹುರುಪ. ಅದಕ್ಕೆ ನಾನು ಶಿಕ್ಷಣ ಪ್ರೇಮಿ, ಶಿಕ್ಷಣ ಪ್ರೇಮಿ ಅಂತಾರೆ ಅವ್ರು ಎಲ್ಲರೂ. ನನ್ ಬೋರ್ಡ್ ಹಾಕಿದ್ರು ಸಾಲ್ಯಾಗ ಶಿಕ್ಷಣ ಪ್ರೇಮಿ ಅಂತ ಹೇಳಿ. ಅದಕ್ಕೆ ನಾ ಶಿಕ್ಷಣದ ಯಾರೇ ಮಕ್ಕಳು ಅವ್ರು ಕಲ್ತ್ರು ಮಾಡಿದ್ರು ಬಹಳ ಶಾಣರಾದ್ರೆ ನಮ್ಗೆ ಬಹಳ ಹೆಮ್ಮೆ. ಯಾಕಂದ್ರೆ ಇವತ್ತ ನಾವ್ ಏನಾರ ದಾನ ಕೊಟ್ಟೇವಂದ್ರೆ ಆ ದಾನ ನಾವು ಹೊಳ್ಳಿ ಇಸ್ಕೊಳಕ್ ಬರ್ತದ. ಆದ್ರೆ ಅವ್ರು ಕುಲಕರ್ಣಿ ಮೇಡಮ್ ಅವರು, ಬಿರಾದರ್ ಮೇಡಮ್ ನಮಗೇನ್ ದಾನ ಕೊಟ್ರಲ್ಲ, ಅದು ಇಸ್ಕೊಳಕ್ ಬರಲ್ಲ, ಅದು ಎಂದೂ ಬರಲ್ಲ. ಅದಕ್ಕೆ ಯಾಕಂದ್ರೆ ಶಿಕ್ಷಕರಂದ್ರೆ ಅದ್ರ ಮಹತ್ವ ಎಷ್ಟು ಹೇಳಿದ್ರು ಕಡಿಮೆನೆ. ಅದಕ್ಕೊಬ್ಬ ಮಾತು ಹೇಳ್ಯಾನ, ಗುರು ಮತ್ತು ಶಿಕ್ಷಕ ತಾಯಿ ಇವ್ರು ಎಷ್ಟು ಹೇಳಿದ್ರು ಈ ಒಂದು ಹೊಳಿ ನೀರು ತಗೊಂಡು ಇಂಕ್ ಮಾಡಿ ಬರೆದ್ರು ಅವರು ತಾರೀಫು ಮುಗಿಲಾರದಂತದ ಅಂಥದ್ದೊಂದು ಸ್ಥಾನದ. ನೀವು ಎಷ್ಟು ಮಂದಿ ಶಿಕ್ಷಕರಾಗಿ ಬಂದಿರಿ, ಇವತ್ತು ನೀವು ಎಷ್ಟು ವಿದ್ಯಾರ್ಥಿಗಳಾದಿರಿ ಅಂದ್ರೆ ನೀವು ಮಾಡಿದಂಥ ಪುಣ್ಯ ಅದು ಯಾರಿಗೂ ತಿಳಿಲಾರ ಮಾತಲ್ಲ. ಇವ್ರಿಗೆ ಶಿಕ್ಷಕರು ಮತ್ತು ನೋಡು ಗ್ರಾಮೀಣ ಭಾಷೆದಾಗ ಮಾಸ್ತರು, ಸುಧಾರಿಸಿದಾಗ ಶಿಕ್ಷಕರು, ಆಧ್ಯಾತ್ಮಿಕದಾಗ ಗುರು ಅಂದರೆ ಅವ್ರಿಗೆ ಆ ಗುರು ಸ್ಥಾನವನ್ನು ಸಿಗಬೇಕಾದ್ರೆ ಅವ್ರು ಹಿಂದಿನ ಜನ್ಮ ಪುಣ್ಯ ಮಾಡಿದ್ರೆ ಗುರುಗಳು ಆ ಥರ ಇರ್ಲಿಕ್ಕೆ ಆಗಕ್ಕೆ ಸಾಧ್ಯ ಇಲ್ಲ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.